ಸಿದ್ದರಾಮಯ್ಯ ಸಾಹೇಬ್ರಿಗೆ ಸಂವಿಧಾನ ವಿರೋಧಿ ಬಿಜೆಪಿ ಜೆಡಿಎಸ್ ಹೇಳಿ ಧಿಕ್ಕಾರ. Go back,
Go back, go back,
go back. Siddaramaiah ಸಾಹೇಬ್ರಿಗೆ
back, go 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 back.
governor go back.
ಪಕ್ಕ ರಾಜಕೀಯ ಒತ್ತಡನೇ ಇದು. ಯಾಕಂದರೆ ಭಾಳ ಈಗ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವ್ರ ಮೇಲೆ ಒಂದು ಹಗರಣ ಇಲ್ಲ. ಇವತ್ತು ನಲವತ್ತು ನಲವತ್ತೈದು ವರ್ಷಗಳ ಅವ್ರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲಾರ್ದಂಥವ್ರಿಗೆ ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟರಂದ್ರೆ ಅದ್ರ ಉದ್ದೇಶ ಏನು? ಇವತ್ತು B J P B J P ಮತ್ತು ಜೆ ಡಿ ಎಸ್ನವರ ಒತ್ತಡದ ಮೇಲೆ ಇವತ್ತು ರಾಜ್ಯಪಾಲರು ಇವತ್ತು ಬಿ ಜೆ ಪಿ ಕೈಗೊಂಬೆಯಾಗಿ ಇವತ್ತು ಆ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಮೇಲೆ ಮಾಡ್ಬೇಕಲ್ಲ. ಇವತ್ತು ಸರ್ಕಾರದ ಲೋಕಾಯುಕ್ತರು ಮತ್ತು ಎಸ್ ಐ ಟಿ ಅವರು ಇವತ್ತು ನಮಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡಂದ್ರೆ ಅವ್ರಿಗೆ ಕೊಡ್ತಾ ಇಲ್ಲ. ಒಬ್ಬರು ಪ್ರೈವೇಟ್ ಅಬ್ರಾಹ್ಮಣವ್ರು, ಒಬ್ಬರು ಪ್ರೈವೇಟ್ನವರು ಹಾಕ್ಯಾರ ಕೇಸ್ ಅಂದ್ಗತ್ಲೇನ ಇವತ್ತು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರಂದ್ರೆ ಇದು ರಾಜಕೀಯ ಉದ್ದೇಶನೇ ಅಲ್ಲ. ಹಂಗಾಗಿ ರಾಜ್ಯಪಾಲರ ವಿರುದ್ಧ ಇವತ್ತು ನಾವು ರಾಜಭವನ್ ಚಲೋ ಅಸಂಘಟಿತ ಇವತ್ತು ಸಂಘಟನೆಯವರು ಎಲ್ಲರೂ ಕೂಡ ಇವತ್ತು ರಾಜಭವನ್ ಚಲೋ ಇಟ್ಕೊಂಡಿದ್ದೀವಿ ಇವತ್ತು.
ಹಾಗೆ ರಾಜ್ಯದಲ್ಲಿ ಜನಪ್ರಿಯವಾಗಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನ ತುಳಿಲಿಕ್ಕೋಸ್ಕರ ಮೇಲ್ಜಾತಿಯವರು, ಮೇಲ್ವರ್ಗದವರು ಎಲ್ಲರೂ ಕೂಡ ಒಂದಾಗಿ ಕುತಂತ್ರ ನಡೆಸಿದ್ದಾರೆ ಅನ್ನೋ ಮಾತಿದೆ.
ಹಾಂ ರೀ, ಈಗ ಇದರಲ್ಲಿ ಅವರು ಇವರು ಅಂತ ಅಲ್ಲ, ಇದರಲ್ಲಿ ನಮ್ಮ ನೇರವಾಗಿ ನಮ್ಮ ಆರೋಪ ಏನಂದ್ರೆ B J P J D ಎಸ್ನವ್ರು ಮಾಡ್ತಾರಂತ ಆರೋಪ.
ಏನ್ ಹೇಳ್ತೀರಿ?
ಇವತ್ತೆಲ್ಲ ಜಾತಿ ಜನಾಂಗದವರು ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿದ್ದೀವಿ ನಾವು. ಇವತ್ತು ಎಸ್ ಸಿ ಎಸ್ ಟಿ ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ಲಿಂಗಾಯತ್ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಅವ್ರು ಇವ್ರು ಅಂತಲ್ಲ, ಎಲ್ಲರೂ ಪ್ರೀತಿಸುವಂಥ ಒಬ್ಬ ನಾಯಕ ಸಿದ್ದರಾಮಯ್ಯ ಸಾಹೇಬ್ರವರು. ಅವ್ರು ಹಿಂದುಳಿದ ವರ್ಗದ ವ್ಯಕ್ತಿ ಆದರೂ ಕೂಡ ಎಲ್ಲ ಜಾತಿ ಜನಾಂಗದವರು ಅವ್ರನ್ನ ಪ್ರೀತಿಸ್ತಾರೆ. ಇದು ಒಂದು ವ್ಯವಸ್ಥಿತವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ರಾಜಕೀಯ ಕುತಂತ್ರದಿಂದ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಇವತ್ತು ರಾಜ್ಯದಲ್ಲಿ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇದು ಅವಶ್ಯಕತೆ ಇರಲಿಲ್ಲ ಅವರಿಗೆ. ಯಾಕಂದರೆ ನೂರ ಮೂವತ್ತಾರು ಸೀಟ್ ಗೆದ್ದಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಇವತ್ತು ಐದು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ರಾಜ್ಯದಲ್ಲಿ ಒಳ್ಳೆ ಮುಖ್ಯಮಂತ್ರಿ ಅಂತ ಒಂದು ಹೆಸರು ತೆಗೆದುಕೊಂಡಿದ್ದಾರೆ. ಇಂಥವ್ರ ಮೇಲೆ ವಿನಾಕಾರಣ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಕೂಡಿ ಕುತಂತ್ರ ಮಾಡೋದು ಎಷ್ಟು ಸರಿ? ನೀವು ಆಲೋಚನೆ ಮಾಡ್ರಲ್ಲ. ಇದು ಪ್ರಜಾಪ್ರಭುತ್ವದ ಕಗ್ಗೊಲ್ಲಿನ, ಹೌದಲ್ಲ? ತಾವು ಇವತ್ತು ಎಲ್ಲರಿಗೂ ಗೊತ್ತಾಗಬೇಕಾಗಿದೆ, ಈ ದೇಶದ ಜನತೆಗೆ ಗೊತ್ತಾಗಬೇಕಾಗಿದೆ, ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕಾಗಿದೆ. ಹಾಗಾಗಿ ಇವತ್ತು ನಮ್ಮ ಅಸಂಘಟಿತ ಮುಖಂಡರು ಎಲ್ಲರೂ ಸಂಘಟನೆಗಾರರು ಕೂಡಿ ಇವತ್ತು ರಾಜಭವನ ಚಲೋ ಇಟ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಆ ಪ್ರಾಸಿಕ್ಯೂಷನ್ ವಾಪಸ್ ತೆಗೆದುಕೊಳ್ಬೇಕು. ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಯವರು ಈ ಮೂಲಕ ನಾವು ಮನವಿ ಮಾಡಿಕೊಳ್ತೀವಿ, ಅವ್ರನ್ನ ವಾಪಸ್ ಕರೆಸ್ಕೊಳ್ಳುವಂಥ ಕೆಲಸ ರಾಷ್ಟ್ರಪತಿಯವ್ರು ಮಾಡಬೇಕು.
ಸಿದ್ದರಾಮಯ್ಯವರ ಜನಪ್ರಿಯ ಕಾರ್ಯಕ್ರಮಗಳನ್ನ ನೋಡಿ ಅವ್ರನ್ನ ಮತ್ತೆ ಐದು ವರ್ಷ ಕಂಪ್ಲೀಟ್ ಮಾಡಕ್ ಬಿಟ್ರೆ ಇತರೆ ರಾಜಕೀಯ ಪಕ್ಷಗಳು ಮುಂದೆ ಅಧಿಕಾರಕ್ಕೆ ಬರಕ್ ಕಷ್ಟ ಆಗ್ಬೋದು ಅನ್ನೋ ಉದ್ದೇಶದಿಂದ ಕೇಂದ್ರದ ನಾಯಕರು ಈ ಒಂದು ಸಿಚುಯೇಷನ್ ಕಾರಣಕರ್ತರಾಗಿದ್ದಾರೆ ಅನ್ನೋ ಮಾತಿದೆ ಸರ್.
ಇದು ಕ್ರಿಮಿನಲ್ ಲಾನಲ್ಲಿ this is unknown, unheard of. ಬಾಬಾ ಅವರು ಇದ್ದಾರೆ, ಅವರು ತೆಲುಗಿ ಹಿಡಿದಂತ ಬಹಳ ದೊಡ್ಡ ದಕ್ಷ ಪೊಲೀಸ್ ಅಧಿಕಾರಿಗಳು.
ಏನ್
ಇದು ನಿಶ್ಚಿತವಾಗಿ ಕರೆಕ್ಟ್.
ತೆಲಗಿ ಅವರು ಬಾಬು ಮುಜಫರ್ ಸಿಟಿಯಲ್ಲಿ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೆ.
ಯಾಕಂದ್ರೆ ಅವರು ಐದು ವರ್ಷ ಮತ್ತೆ ನಿಚ್ಚಳವಾಗಿ ಸರ್ಕಾರ ನಡೆಸಿಬಿಟ್ರೆ ಇವತ್ತು ಈ ದೇಶದಲ್ಲಿ ಮುಂದೆ ಬಿ ಜೆ ಪಿ ಅಸ್ತಿತ್ವ ಕಳ್ಕೊಳ್ಳುತ್ತ.
ಅವ್ರಿಗೆ ಈ ವಿಚಾರಗಳು ಬಹಳ ಚೆನ್ನಾಗಿ ಗೊತ್ತಿರುತ್ತೆ.
ಈ ಒಂದು ಕಾರಣಕ್ಕೆ ಷಡ್ಯಂತ್ರ ಮಾಡಿ ರಾಜ್ಯಪಾಲರ ಮುಖಾಂತರ ಅವರಿಗೆ ಕಪ್ಪು ಚುಕ್ಕಿ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸೊ ವೈಕೇರಿಯಸ್ ಈಗ ತೆಲುಗಿ ಹೆಂಡತಿನ ಜೈಲ್ಗೆ ಹಾಕಕ್ ಬರುತ್ತಾ?
ಸರ್, ಇವತ್ತು ಸರ್ವ ಜನಾಂಗನೂ ಪ್ರೀತಿಸೋ ನಾಯಕ ಸಿದ್ದರಾಮಯ್ಯ ಅಂತ ತಾವೇ ಕೂಡ ಹೇಳಿದ್ದೀರಾ.
ಬಾಬಾ ಅವರು ನೀವೇ ಹೇಳಿ, ತೆಲುಗಿ ಒಂದು ಶಾಪ ಹಾಕ್ತಾ ಅಂತ ಅಂದ್ಬಿಟ್ಟು ತೆಲುಗಿ ಹೆಂಡತಿನ ಹಾಕಕ್ ಬರುತ್ತಾ, ಮಕ್ಕಳನ್ನ ಹಾಕಕ್ ಬರುತ್ತಾ?
ಸೊ ಎಲ್ರಿಗೂ ತಾವೇನ್ ಮೆಸೇಜ್ ಕೊಡ್ತೀರಾ ಈ ವಿಚಾರವಾಗಿ, ಈ ಕುತಂತ್ರದ ಬಗ್ಗೆ?
ಹ್ಞೂ ರೀ, ಈಗ ಎಲ್ಲರಿಗೂ ನಾವು ಹೇಳೋದು ಇಷ್ಟೇ, ಸಿದ್ದರಾಮಯ್ಯರೊಬ್ಬರು ಹಿಂದುಳಿದ ನಾಯಕರಾದರೂ ಕೂಡ ಸರ್ವಜಾತಿ ಜನಾಂಗದ ಪ್ರೀತಿಸುವಂಥ ಒಬ್ಬ ವ್ಯಕ್ತಿತ್ವ ಹೊಂದಿರತಕ್ಕಂಥ ಇವತ್ತು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ ಅಂದ್ರೆ ಈ ರಾಜ್ಯದಲ್ಲಿ ದೇವರಾಜ ಅರಸು ಸ ಅರಸವ್ರನ್ನ ಬಿಟ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರು ಅಂತ ಎಲ್ಲರಿಗೂ ಕೂಡ ನಾವು ಹೇಳ್ತೀವಿ.
ಬರೋದಿಲ್ಲ ಅಲ್ವೇ? ಅದೇ ರೀತಿ ಏನೇ ತಪ್ಪಾಗಿದ್ರು ಅದು ಶ್ರೀಮತಿ ಪಾರ್ವತಿ ಅವರ ಹೆಸರಿನಲ್ಲಾಗಿದೆ, ಅವರ ಅಣ್ಣ ಮಲ್ಲಿಕಾರ್ಜುನ್ ಸ್ವಾಮಿ ಅವರ ಹೆಸರಿನಲ್ಲಾಗಿದೆ. ಸಿದ್ದರಾಮಯ್ಯನವ್ರಿಗೆ ಹೆಂಗೆ ಸ್ವಾಮಿ ನೀವು ಜೈಲ್ಗೆ ಹಾಕ್ತೀರಿ?
ಹಾಗಾಗಿ ಸಿದ್ದರಾಮಯ್ಯ ಸಾಹೇಬ್ರವ್ರನ್ನ ಕಪ್ಪು ಚುಕ್ಕಿ ತರಬೇಕು, ಈ ರಾಜ್ಯದಲ್ಲಿ ಅವ್ರ ಹೆಸರಿಗೆ ಮಸಿ ಬೆಳಿಬೇಕಂತೇಳಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಕುತಂತ್ರ ಮಾಡಿ ಇವತ್ತು ರಾಜ್ಯಪಾಲರ ಮುಖಾಂತರ ಈ ಒಂದು ಪ್ರಕ್ರಿಯೆಗೆ ಪ್ರಾರಂಭ ಮಾಡಿದ್ದಾರೆ.
ಅವ್ರಿಗೆ ಹೆಂಗೆ ಸ್ಯಾಂಕ್ಷನ್ ಕೊಡ್ತೀರಿ ರಾಜ್ಯಪಾಲರೇ? ಮಾಡ್ಲಿಕ್ಕೆ ಬರೋದಿಲ್ಲ. ಬಹಳ ಮುಖ್ಯವಾದ ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತಂದ್ರೆ, ವೈಕೇರಿಯಸ್ ಲಯಬಿಲಿಟಿ ಅಪ್ಲಿಕಬಲ್ ಅಲ್ಲ ಅಷ್ಟೇ ಅಲ್ಲ,
ಹಾಗಾಗಿ
ಪ್ರಾಸಿಕ್ಯೂಷನ್ ವಾಪಸ್ ಪಡಿಬೇಕು ಅಂತ ಆಗ್ರಹ ಮಾಡ್ತೀರಾ ಸರ್?
ಯಾವ ಕಾನೂನುಗಳ ಕೆಳಗಡೆ ಇವರು ಸ್ಯಾಂಕ್ಷನ್ ಕೊಟ್ಟಿದಾರಲ್ಲ, ಅದು ಜುಲೈ ಒಂದನೇ ತಾರೀಕು ಈ ವರ್ಷ ಬಂದಿರೋದು.
ಹೌದು, ಅದಕ್ಕಾಗಲೇ ನಾವು ಸೇರಿದ್ದು ಪ್ರಾಸಿಕ್ಯೂಷನ್ ವಾಪಸ್ ಪಡಿಬೇಕು ಮತ್ತು ರಾಷ್ಟ್ರಪತಿಯವರು ಕೂಡಲೇ ರಾಜ್ಯಪಾಲರನ್ನು ವಾಪಸ್ ಕರೆಸಿಕೊಳ್ಬೇಕು. ಇದು ನಮ್ಮ ಮುಖ್ಯ ಉದ್ದೇಶ.
ಕೊನೆಯ ಸೈಟ್.